ಏನಿಲ್ಲ ಶಿವನ, ಬೆಳಗ್ಗೆನೆ ನಮ್ಮನೆ ಕಡೆ ಬಂದ್ಬಿಟ್ಟಿದ್ಯಾ? ಏನು ಸಮಾಚಾರ?
ಏ ಏನಿಲ್ಲ ಸಿದ್ಧ, ಮಧ್ಯಾಹ್ನ ನಮ್ಮ ಮನೇಲಿ ರಾಜುಗೆ ಊಟದ ಆತಿಥ್ಯ ಕೊಡುವುದಾಗಿತ್ತು, ಅದಕ್ಕೆ ನಿಮಗೆಲ್ಲ ಹೇಳೋಗೋಣ ಅಂತ ಬಂದೆ.
ಓ ಹೌದಾ ಶಿವನ, ಸರಿ. ನನಗೆ ಸ್ವಲ್ಪ ಪೇಟೆಲಿ ಕೆಲಸ ಇತ್ತು, ಅದಕ್ಕೆ ಹೋಗ್ತಾ ಇದ್ದೆ. ಆ, ಮಧ್ಯಾಹ್ನ ಬರ್ತೇನೆ ಬಿಡಿ. ಇವಾಗ ಮನೇಲಿ ರಾಜನು ನಂಜಿನಿ ಇರ್ಬೋದು, ಹೇಳ್ಬಿಟ್ಟು ಹೋಗಿ ಬರ್ತಾರೆ ಅವರು.
ನೀವು ತಡ ಮಾಡೋಕ್ಕೆ ಹೋಗಬೇಡಿ, ಬೇಗ ಬಂದುಬಿಡಿ.
ಬರ್ತೇನೆ ಕಣ್ಲ, ಇವಾಗ ಸ್ವಲ್ಪ ಪೇಟೆಗೆ ಹೋಗೋದಿದೆ, ಹೋಗಿದ್ದು ಬಂದ್ಬಿಡ್ತೇನೆ. ನನ್ನ ಮಗನಿಗೋಸ್ಕರ ಮಾಡ್ತಿದೀಯಾ, ನಾನು ಬರ್ದೇ ಉಳ್ಕೊಳಕ್ಕಾಗುತ್ತಾ? ಖಂಡಿತ ಬರ್ತೇನೆ.
ಸರಿ ಸಿದ್ಧ, ಹೋಗಿದ್ ಬಾ. ಮನೇಲಿ ನಂಜಕ್ಕ ಇದ್ದಾರೆ ತಾನೇ, ಅವ್ರಿಗೆ ಹೇಳ್ಬಿಟ್ಟು ಹೋಗ್ತೇನೆ. ನಂಜಕ್ಕ, ರಾಜು.
ಓ ಬನ್ನಿ ಶಿವನ, ಇದೇನು ಇಷ್ಟು ದೂರ ನಮ್ಮನ್ನು ಹುಡುಕ ಬಂದ್ಬಿಟ್ಟಿದ್ದೀರಾ? ಏನು ಸಮಾಚಾರ?
ಏನಿಲ್ಲ ನಂಜಕ್ಕ, ಮಧ್ಯಾಹ್ನ ನಮ್ಮ ಮನೆಗೆ ಊಟಕ್ಕೆ ಬಂದುಬಿಡಿ, ಊಟದ ವ್ಯವಸ್ಥೆ ಮಾಡಿದ್ದೀವಿ. ನೀವು ರಾಜು ಎಲ್ಲ ಬನ್ನಿ. ಸಿದ್ಧನಿಗೆ ಹೇಳಿದ್ದೇನೆ, ಪೇಟೆಗೆ ಹೋಗ್ತೀನಿ ಅಂತ ಹೇಳ್ತಿದ್ರು, ಬೇಗ ಬಂದುಬಿಡಿ ಅಂತ ಹೇಳಿದ್ದೇನೆ, ಬರ್ತಾರೆ ಅವರು.
ಓ ಹೌದಾ ಶಿವನ, ಸರಿ ಬರ್ತೇವೆ ಬಿಡು. ರಾಜು ಬಾರೋ, ಶಿವನ ಬಂದಿದ್ದಾರೆ. ಶಿವನ ಹೇಳೆ, ಏನು ಇವತ್ತು ನಮ್ಮನೆ ಕಡೆ ಬಂದ್ಬಿಟ್ಟಿದ್ದೀರಾ, ಏನು ಸಮಾಚಾರ?
ಏನಿಲ್ಲ ಕಣಪ್ಪ ರಾಜು, ಮಧ್ಯಾಹ್ನ ನಿಮ್ಮನ್ನೇ ಊಟಕ್ಕೆ ಕರೆಯೋಣ ಅಂತ ಬಂದೆ. ಊಟಕ್ಕೆ ಬನ್ನಿ ಮಧ್ಯಾಹ್ನ ನಮ್ಮ ಮನೆಗೆ.
ಓ ಹೌದಾನಾ, ಸರಿ ಬರ್ತೇವೆ ಬಿಡಿ.
ಸರಿ ನಂಜಕ್ಕ, ನಾನು ಹೋಗಿ ಬರ್ತೇನೆ.
ಸರಿ ಕಣಪ್ಪ, ಹೋಗಿದ್ದು ಬನ್ನಿ.
ಇಷ್ಟೊತ್ತಾದರೂ ಸಿದ್ಧ ಬರಲೇ ಇಲ್ಲ. ಆವಾಗಲೇ ಬನ್ನಿ ಅಣ್ಣ ಅಂತ ಹೇಳ್ಬಿಟ್ಟು ನನ್ನ ಕಳಿಸ್ತಿದ್ದಾನಲ್ಲ. ಮನೆಯಿಂದ ಬರೋದಕ್ಕೆ ಇಷ್ಟೊತ್ತಾಗಬೇಕೆ? ಇನ್ನೊಂದು ಐದು ನಿಮಿಷ ನೋಡ್ತೇನೆ, ಬರಲಿಲ್ಲ ಅಂದರೆ ಮನೆಗೆ ಹೊರಡ್ತೇನೆ.
ಅಯ್ಯೋ ಮಾದನ ಆವಾಗಲೇ ಬಂದು ನನಗೋಸ್ಕರ ಕಾಯ್ತಿದ್ದಾರಲ್ಲಪ್ಪ. ಮಾದನ ಬೇಜಾರು ಮಾಡ್ಕೋಬೇಡಿ, ಸ್ವಲ್ಪ ತಡ ಬಂದ್ಬಿಟ್ಟೆ.
ಯಾಕ್ಲಾ ಸಿದ್ಧ ಇಷ್ಟೊಂದು ತಡ ಮಾಡಿಬಿಟ್ಟೆ? ನಾನು ಆವಾಗಲೇ ಬಂದು ಕಾಯ್ತಾ ನಿಂತಿದ್ದೇನೆ.
ಅಯ್ಯೋ ಮಾದನ, ಅದೇನಾಯ್ತು ಅಂದರೆ ಇವತ್ತು ಶಿವನ ನಮ್ಮ ಮನೆಗೆ ಬಂದಿದ್ದ, ಏನಪ್ಪ ಸಮಾಚಾರ ಅಂತ ಕೇಳ್ತಾ ನಿಂತ್ಕೊಂಡೆ. ಅದಕ್ಕೆ ಶಿವನ ಇವತ್ತು ನಮ್ಮ ಮನೇಲಿ ಊಟದ ವ್ಯವಸ್ಥೆ ಮಾಡಿದ್ದೀನಿ, ಎಲ್ಲರೂ ಬರಬೇಕು, ತಪ್ಪಿಸ್ತೆ ಬನ್ನಿ ಅನ್ನ, ನಿಮಗೋಸ್ಕರನೇ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಹೋಗೋಕ್ಕೆ ಬಂದಿದ್ರು. ಅವ್ರ ಜೊತೆ ಮಾತಾಡ್ ನಿಂತ್ಕೊಬಿಟ್ಟೆ ನೋಡಿ, ತಡ ಆಗೋಯ್ತು, ಬೇಜಾರು ಮಾಡ್ಕೋಬೇಡಿ.
ಓಹೋ ಹೌದಾ, ಸರಿ ಬಿಡು ಸಿದ್ಧ. ಓ ಅದೇನು ನೀರು ಈಸೋ ಶಾಸ್ತ್ರ, ಸರಿ ಬಿಡು ಮಾಡಲಿ. ನಾನು ನಾಳೆ ನಾಳಿದ್ದು ಮಾಡ್ತೇನೆ, ಸ್ವಲ್ಪ ಬಿಡುವಿಲ್ಲ.
ಅಯ್ಯೋ ಬಿಡಿ ಅಣ್ಣ, ನಿಧಾನವಾಗಿ ಮಾಡೋರು, ಇನ್ನೂ ಎಂಟು ದಿನ ಇದೆಯಲ್ಲ, ಮೊದಲು ಶಾಸ್ತ್ರಕ್ಕಾದರೂ ಮಾಡಿಬಿಡೋರೆ, ಅದಕ್ಕೇನಂತೆ.
ಹಾಗಿದ್ದ ಸಿದ್ಧ, ಇವಾಗಲೇ ಮಾಡಿಬಿಡ್ಬೇಕು. ಉಣ್ಕೊಂಡು ತಿನ್ಕೊಂಡು ರಾಜು ಸ್ವಲ್ಪ ದಪ್ಪ ಆಗಲಿ, ಮದುವೆ ಕಳೆ ಎದ್ದು ಕಾಣಬೇಕಲ್ಲ. <laughs> ಓ ಬಸ್ ಬರ್ತಿದೆ, ಬಾ ಸಿದ್ಧ, ಹತ್ಕೊಳ್ಳೋಣ.
ಸರಿ ನಡೀರಿ ಅಣ್ಣ. ಏನಣ್ಣ ಮದುವೆ ಇಷ್ಟು ಬೇಗ ಬಂದ್ಬಿಡ್ತು? ಶಾಸ್ತ್ರ ಆಗಿ ಇನ್ನೂ ಐದು ತಿಂಗಳು ಆಗೇ ಇಲ್ಲ, ಅಷ್ಟು ಬೇಗನೆ ಮದುವೆ ಬಂದ್ಬಿಡ್ತಲ್ಲ ಅಣ್ಣ. ಶಾಸ್ತ್ರ ಮಾಡಿ ಐದು ತಿಂಗಳು ಆಗೋಯ್ತಾ ಅನ್ನಿಸ್ತಿದೆ ಅಣ್ಣ ಇವಾಗ.
ಹೌದು ಕಣ್ಲ ಸಿದ್ಧ, ಇನ್ನೇನು ಬೆಳಗಾಯ್ತು ಸಂಜೆ ಆಯಿತು ಹಾಗಿರುತ್ತೆ ಏನ್ಲ, ದಿನಗಳು ಕಳೀತಾ ಇರುತ್ತೆ.
ಅದು ನಿಜನೇ ಬಿಡಿ ಅಣ್ಣ, ಬೆಳಗಾಯ್ತು ಸಂಜೆ ಆಯಿತು, ದಿನಗಳು ಹಾಗೆ ಕೂತ್ಕೊಳ್ಳುತ್ತಾ? ನಾವು ಕೂತಿದ್ರೆ ದಿನ ಕೂತ್ಕೊಳ್ಳುತ್ತಾ ಹೇಳಿ? ದಿನ ಕಳೀತಾ ಇರಬೇಕು.
ಟಿಕೆಟ್ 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 ಯಾರು ತಗೊಂಡಿಲ್ಲ? ಟಿಕೆಟ್ ತಗೊಳ್ಳಿ.
ಈ ಕಡೆ ಎರಡು ಟಿಕೆಟ್ ಕೊಡಪ್ಪ.
ಓಹೋ, ಏನು ಸಿದ್ಧ, ನಿಮ್ಮ ಮಗನ ಮದುವೆ ಆಯಿತಾ?
ಕಂಡಕ್ಟ್ರೆ, ನಿಮಗೆಲ್ಲ ಹೇಳಿದೆ ನನ್ನ ಮಗನ ಮದುವೆ ಮಾಡಿಬಿಡ್ತೀನಾ? ಮುಂದಿನ ವಾರವೇ ನನ್ನ ಮಗನ ಮದುವೆ ಇದೆ. ಲಗ್ನ ಪತ್ರಿಕೆನ ನಿಮ್ಮ ಮನೆಗೆ ಹೋಗಿ ಕೊಟ್ಬಿಟ್ಟು ಬರ್ತೇನೆ, ತಪ್ಪದೆ ಬನ್ನಿ ಸರ್.
ಸರಿ ಬಿಡಿ ಸಿದ್ದಣ್ಣ, ಬರ್ತೇನೆ. ರಾಜು ನಮಗೆ ಬಾಲ್ಯದಿಂದಲೂ ಗೊತ್ತು, ಅವನ ಮದುವೆಗೆ ತಪ್ಪಿಸ್ತೀನ? ಖಂಡಿತ ಬರ್ತೇನೆ. ಸಿದ್ದಣ್ಣ, ಟಿಕೆಟ್ ಎಲ್ಲೂ ಕೊಡಲಿ?
ಎರಡು ಟಿಕೆಟ್ ಕೊಟ್ಬಿಡಪ್ಪ ಪೇಟೆಗೆ.
ಸರಿ ತಗೊಳ್ಳಿ.
ಸರಿ ಕಂಡಕ್ಟ್ರೆ, ನನ್ನ ಮಗನ ಮದುವೆಗೆ ತಪ್ಪಿಸ್ದೆ ಬಂದ್ಬಿಡಿ, ಕುಟುಂಬ ಸಮೇತರಾಗಿ ಬನ್ನಿ.
ಆಯಿತು ಬಿಡಿ ಸರ್, ಬರ್ತೇನೆ. ಮಾದಣ್ಣ, ನಿಮ್ಮ ಮಗಳ ಮದುವೆ ಯಾವಾಗ? ನೀವು ಊಟ ಹಾಕ್ಸಲ್ವೇ?
ಅಯ್ಯೋ ಕಂಡಕ್ಟ್ರೆ, ಆ ಕಾಲನೂ ಬರುತ್ತೆ, ಸುಮ್ಮನೆ ರೀ, ನಾನು ಕರಿತೀನಿ, ತಪ್ಪು ಸಲ. ಸದ್ಯಕ್ಕೆ ಈಗ ಅವಳು ಓದ್ತಾವಳೆ, ಓದ್ಕೊಳ್ಳಿ ಅಂತಿದ್ದೀನಿ. ಅವಳು ಓದಿ ಅವಳ ಕಾಲ ಮೇಲೆ ಅವಳು ನಿಂತ್ಕೊಂಡ್ರೆ ಆಮೇಲೆ ಮದುವೆ ಆಗಿದ್ವಿ ಎಲ್ಲ.
ಅದು ನಿಜನೇ ಬಿಡಿ ಮಾದಣ್ಣ, ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಳ್ಳಿ, ಚೆನ್ನಾಗಿ ಓದಲಿ. ಓದೋ ಮಕ್ಳಿಗೆ ಯಾಕೆ ಮದುವೆ ಗಿದ್ವೆ ಅಂದ್ಕೊಂಡು ತಲೆ ಕೆಡಿಸೋದು? ಚೆನ್ನಾಗಿ ಓದ್ತಿದ್ರೆ ಓದಲಿ ಬಿಡಿ, ಯಾವುದಾದ್ರೂ ಕೆಲಸ ಗಿಲ್ಸ ತಗೊಳ್ಳಿ, ಆಮೇಲೆ ಮದುವೆ ಮಾಡಿದ್ರಾಯಿತು.
ಹೌದು ಕಂಡಕ್ಟ್ರೆ, ಇನ್ನೂ ಚಿಕ್ಕವಳಿದ್ದಾಳೆ, ಅದಕ್ಕೆ ಮದುವೆ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಮೊದಲು ಚೆನ್ನಾಗಿ ಓದ್ಕೊಳ್ಳಿ, ಚೆನ್ನಾಗಿ ಓದ್ತಿದ್ದಾಳೆ.
ಬಸ್ ಸ್ಟ್ಯಾಂಡ್ ಬಂತು ಇಳೀರಿ.
ಬರಲ ಸಿದ್ಧ, ಇಳಿಯೇನ?
ಸರಿ ಕಂಡಕ್ಟ್ರೆ, ನಾವು ಬರ್ತೇವೆ.
ಸಿದ್ಧ, ನೀನು ತಾಳಿ ಮಾಡ್ಸಕ್ಕೆ ಕೊಟ್ಟಿರೋದು ಯಾವ ಕಡೆ ಹೋಗಬೇಕು? ಇನ್ನೂ ದೂರ ಇದೆಯಾ?
ಹೀಗೆ ನಡ್ಕೊಂಡು ಹೋಗಿ ಬಲಕ್ಕೆ ತಿರುಗಿದ್ರೆ ಅರಳಿ ಮರದ ಕೆಳಗಿದೆ ನೋಡಿ, ಅದೇ ಸೀಟು ಅಂಗಡಿ, ಅಲ್ಲೇ ಕೊಟ್ಟಿರೋದು ಅಣ್ಣ ತಾಳಿ ಮಾಡ್ಸೋದಕ್ಕೆ.
ಹೌದಾ, ಸರಿ ನಡೆಯಪ್ಪ, ನಡ್ಕೊಂಡೇ ಹೋಗೋಣ. ಶೋ, ಬಿಸಿಲಲ್ಲಿ ನಡ್ಕೊ ಬರೋಕ್ಕೆ ಆಗಲ್ಲ ಸಿದ್ಧ, ಸುಸ್ತಾಗ್ಬಿಡುತ್ತೆ ಅಪ್ಪ, ಏನು ಬಿಸಿಲು.
ಹೌದಣ್ಣ, ಹೋದ ವರ್ಷಕ್ಕಿಂತ ಈ ಸರಿ ಬಿಸಿಲು ಜಾಸ್ತಿ.
ಎಲ್ಲಿ ಅಂಗಡಿಯವ್ರು ಒಬ್ರು ಕಾಣಿಸ್ತಾ ಇಲ್ಲ, ಎಲ್ಲೋದ್ರು?